ಮೆಡಿಕಲ್ ಮಾಫಿಯಾಗೆ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಹಿಳೆ ಬಲಿ. ಹಣಕ್ಕಾಗಿ ಅಮಾಯಕರ ಜೀವದ ಜೊತೆ ಚೆಲ್ಲಾಟ. 2 ದಿನ 2 ಆಸ್ಪತ್ರೆ, 2 ಆಪರೇಷನ್, 2 ವೈದ್ಯರು, ಕೊನೆಗೆ ಮಹಿಳೆ ಸಾವು. ಮಿರಾಕಲ್ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದ್ದ ಡಾಕ್ಟರ್ ಸಂಜನಾ ಇಲ್ಲಿಂದ ಸ್ಪಂದನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದಿದ್ದು ಕೂಡ ಡಾಕ್ಟರ್ ಸಂಜನಾ. ಮತ್ತೆ ಸ್ಪಂದನ ಆಸ್ಪತ್ರೆಗೆ ಬಂದು ಶಸ್ತ್ರಚಿಕಿತ್ಸೆ ಮಾಡಿದ್ದು ಡಾಕ್ಟರ್ ಸಂಜನಾ. ಮಿರಾಕಲ್ ಮತ್ತು ಸ್ಪಂದನ ಆಸ್ಪತ್ರೆಯ ವೈದ್ಯರ ಮೇಲೆ ಆರೋಪ. ಮೃತದೇಹ ಕೊಡಲು 1,72,000 ಬೇಡಿಕೆ ಎಂದು ದೂರು. ರೊಚ್ಚಿಗೆದ್ದ ಸಂಬಂಧಿಕರಿಂದ ಆಸ್ಪತ್ರೆಗೆ ನುಗ್ಗಿ ಸಿಬ್ಬಂದಿಯ ತರಾಟೆ ತೆಗೆದುಕೊಂಡಿದ್ದಾರೆ. ಬ್ಯಾಟರಾಯನಪುರ ಠಾಣೆಯಲ್ಲಿ ದೂರು ನೀಡಿದೆ ಕುಟುಂಬಸ್ಥರು. ಮೃತದೇಹದ ಮೇಲೆ ದಿಂಬು, ಕೆಲ ವಸ್ತುಗಳನ್ನ ಇಟ್ಟು ನಿರ್ಲಕ್ಷ್ಯದ ಆರೋಪ. ಹಾಗಿದ್ರೆ ದೂರಲ್ಲೇ ಏನಿದೆ? ಕಳೆದ 15 ದಿನಗಳಿಂದ ಲಕ್ಷ್ಮಿಗೆ ರಕ್ತಸ್ರಾವ, ಆರೋಗ್ಯ ಸಮಸ್ಯೆ. ಸೆಪ್ಟೆಂಬರ್ 21ರಂದು ಉತ್ತರಹಳ್ಳಿಯಲ್ಲಿ ಇರುವಂತಹ ಮಿರಾಕಲ್ ಹೆಲ್ತ್ ಕೇರ್ ಆಸ್ಪತ್ರೆಗೆ ಭೇಟಿ. ಲಕ್ಷ್ಮಿಗೆ ಗರ್ಭಕೋಶದ ಕಾಯಿಲೆ ಇದೆ ಎಂದಿದ್ದ ಡಾಕ್ಟರ್ ಸಂಜನಾ, ಹೀಗೆ ಬಿಟ್ರೆ ಕಾಯಿಲೆ ಉಲ್ಬಣಗೊಳ್ಳೋ ಸಾಧ್ಯತೆ ಇದೆ, ಚಿಕಿತ್ಸೆ ಮೂಲಕ ಗರ್ಭಕೋಶ ತೆಗೆದ್ರೆ ಗುಣಮುಖರಾಗ್ತಾರೆಂದು ಮಾಹಿತಿ. ಚಿಕಿತ್ಸೆಗಾಗಿ 67,000 ಪ್ಯಾಕೇಜ್ ಎಂದ ಡಾಕ್ಟರ್ ಸಂಜನಾ. ಮುಂಗಡವಾಗಿ ಚಿಕಿತ್ಸೆಗಾಗಿ 50,000 ಪಾವತಿ. ಸೆಪ್ಟೆಂಬರ್ 21ರಂದು ಮಧ್ಯಾಹ್ನ 5 ಗಂಟೆಗೆ ಲಕ್ಷ್ಮಿಗೆ ಆಪರೇಷನ್ ಮಾಡಿದ್ದ ಡಾಕ್ಟರ್ ಸಂಜನಾ. ಮರುದಿನ ರಾತ್ರಿ 11:30ಕ್ಕೆ ಗರ್ಭಕೋಶದಲ್ಲಿ ಮತ್ತೆ ತೊಂದರೆ. ಈ ವೇಳೆ ಡಾಕ್ಟರ್ ಸಂಜನಾಗೆ ಕಾಲ್ ಮಾಡಿದ್ದ ಲಕ್ಷ್ಮಿ ಗಂಡ, ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇದೆ, ಸ್ಪಂದನ ಆಸ್ಪತ್ರೆಗೆ ಶಿಫ್ಟ್ ಮಾಡಲು ಡಾಕ್ಟರ್ ಸಂಜನಾ ಸೂಚನೆ. ನಾಯಂಡಹಳ್ಳಿಯ ಸ್ಪಂದನ ಆಸ್ಪತ್ರೆಗೆ ದಾಖಲಿಸಲು ಡಾಕ್ಟರ್ ಸಂಜನಾ ಸೂಚನೆ ಕೊಟ್ಟಿದ್ರು. ಸೆಪ್ಟೆಂಬರ್ 23ರಂದು ಸಂಜೆ 7 ಗಂಟೆಗೆ ಸ್ಪಂದನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಸೆಪ್ಟೆಂಬರ್ 23ರಂದು ಸ್ಪಂದನ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಕೊಟ್ಟ ಡಾಕ್ಟರ್ ಸಂಜನಾ. ಡಾಕ್ಟರ್ ಸಂಜನಾ ಮತ್ತು ಸ್ಪಂದನ ಆಸ್ಪತ್ರೆಯ ವೈದ್ಯರು ಆದ ಸುರೇಶ್ ರಾಘವಯ್ಯ ಇಬ್ಬರೂ ಸೇರಿ ರಾತ್ರಿ 10 ಗಂಟೆಯ ಸುಮಾರಿಗೆ ಮತ್ತೆ ಶಸ್ತ್ರಚಿಕಿತ್ಸೆ. ಸೆಪ್ಟೆಂಬರ್ 24ರಂದು ಬೆಳಿಗ್ಗೆ 6:30ಕ್ಕೆ ಲಕ್ಷ್ಮೀ ಮೃತಪಟ್ಟಿದ್ದಾರೆ ಅಂತ ವೈದ್ಯರು ಹೇಳಿದ್ದಾರೆ. ಸ್ಪಂದನ ಆಸ್ಪತ್ರೆ ವೈದ್ಯರು ಆದ ಸುರೇಶ್ ರಾಘವಯ್ಯರಿಂದ ಮಾಹಿತಿ. ಸ್ಪಂದನ ಆಸ್ಪತ್ರೆ ವೈದ್ಯರು ಬಾಕಿ ಇರುವಂತಹ 1,72,000 ಪಾವತಿ ಮಾಡುವಂತೆ ಒತ್ತಾಯ. ಬಿಲ್ ಕ್ಲಿಯರ್ ಮಾಡಿ ಶವ ತೆಗೆದುಕೊಂಡು ಹೋಗಿ ಎಂದು ವೈದ್ಯರು. ಸ್ಪಂದನ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗಾಗಿ 40,000 ಪಾವತಿ. ಬಟ್ ಮೃತದೇಹ ಕೊಡಲು ಮತ್ತೆ 1,72,000 ಬೇಡಿಕೆ ಆರೋಪ. ವೈದ್ಯರ ನಿರ್ಲಕ್ಷ್ಯದಿಂದಲೇ ಡೆತ್ ಆಗಿದ್ದಾರೆಂಬ ಆರೋಪ. ವೈದ್ಯ ವೃತ್ತಿಯಲ್ಲಿ ನಿರ್ಲಕ್ಷ್ಯತೆ ತೋರಿರುವ ಮಿರಾಕಲ್ ಹೆಲ್ತ್ ಕೇರ್ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸಂಜನಾ, ಸ್ಪಂದನ ಆಸ್ಪತ್ರೆಯ ವೈದ್ಯರ ಸುರೇಶ್ ರಾಘವಯ್ಯ ಅವರ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕೆ ಒತ್ತಾಯ.
ಹಾಗಿದ್ರೆ ಕುಟುಂಬಸ್ಥರ ಆರೋಪ ನೋಡೋದಾದ್ರೆ, ಸೆಪ್ಟೆಂಬರ್ 21ರಂದು ಮಿರಾಕಲ್ ಆಸ್ಪತ್ರೆಗೆ ಹೋದಾಗ ಅಂತ ತೊಂದರೆ ಇರಲಿಲ್ಲ. ಡಾಕ್ಟರ್ ಸಂಜನಾ ಶಸ್ತ್ರಚಿಕಿತ್ಸೆ ಸಮಯದಲ್ಲಿ ನಿರ್ಲಕ್ಷ್ಯತೆ ತೋರಿಸಿದ್ದಾರೆ. ಸರಿಯಾಗಿ ಬಿಪಿ ಚೆಕಪ್ ಮಾಡದೆ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಇದರಿಂದ ಲಕ್ಷ್ಮಿಗೆ ಗರ್ಭಕೋಶದಲ್ಲಿ ಸಮಸ್ಯೆ ಉಲ್ಬಣಗೊಂಡಿದೆ. ಆಸ್ಪತ್ರೆಯಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಆದರೂ ಕೂಡ ದುಡ್ಡಿನ ಆಸೆಗೆ ಶಸ್ತ್ರಚಿಕಿತ್ಸೆ ಎಂದು ಆರೋಪ. ಸೆಪ್ಟೆಂಬರ್ 23ರಂದು ಸ್ಪಂದನ ಆಸ್ಪತ್ರೆಯಲ್ಲಿಯೂ ಕೂಡ ಶಸ್ತ್ರಚಿಕಿತ್ಸೆ ಸಮಯದಲ್ಲಿ ವೈದ್ಯರು ನಿರ್ಲಕ್ಷ್ಯ. ಶಸ್ತ್ರಚಿಕಿತ್ಸೆ ಫಲಕಾರಿಯಾಗದೆ ಲಕ್ಷ್ಮಿ ಸಾವು. ಮಿರಾಕಲ್ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದ್ದು ಡಾಕ್ಟರ್ ಸಂಜನಾ. ನಂತರ ಇಲ್ಲಿಂದ ಸ್ಪಂದನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ಕೂಡ ಡಾಕ್ಟರ್ ಸಂಜನಾ. ಮತ್ತೆ ಸ್ಪಂದನ ಆಸ್ಪತ್ರೆಗೆ ಬಂದು ಶಸ್ತ್ರಚಿಕಿತ್ಸೆ ಮಾಡಿದ್ದು ಕೂಡ ಡಾಕ್ಟರ್ ಸಂಜನಾ. ಅವರೇ ರೆಫರ್ ಮಾಡಿ ಅವರೇ ಇಲ್ಲಿ ಬಂದು ಯಾಕೆ ಆಪರೇಷನ್ ಮಾಡಿದ್ರು ಅನ್ನೋ ಪ್ರಶ್ನೆ ಇದೀಗ ಉದ್ಭವಿಸಿರುವಂಥದ್ದು. ಏನಿದು ಮೆಡಿಕಲ್ ಮಾಫಿಯಾ? ಸರಿಯಾದ ವ್ಯವಸ್ಥೆ ಇಲ್ಲದಿದ್ರೂ ಕೂಡ ಸ್ಪಂದನ ಆಸ್ಪತ್ರೆಯಲ್ಲಿ ಅಡ್ಮಿಷನ್. ಬಟ್ ಸ್ಪಂದನ ಆಸ್ಪತ್ರೆಯಲ್ಲಿ ಒಬ್ಬರೇ ಡಾಕ್ಟರ್ ಇರ್ತಾರೆ. ರಾತ್ರಿ ಆಪರೇಷನ್ ಮಾಡಿ ಹೋಗ್ತಾರೆ. ಬೆಳಿಗ್ಗೆವರೆಗೂ ಆಸ್ಪತ್ರೆ ವೈದ್ಯರಿಲ್ಲದೆ ಖಾಲಿ ಖಾಲಿ ಹೊಡೆಯುತ್ತೆ. ಈ ಸ್ಪಂದನ ಆಸ್ಪತ್ರೆ ಪ್ರೈವೇಟ್ ಲಿಮಿಟೆಡ್ ಅನ್ನೋದು ಗಾಂಜಾ ಡ್ರಗ್ ಅಡಿಕ್ಟ್ ಆದವರನ್ನ ಆ ಚಟದಿಂದ ಬಿಡಿಸಲು ಇರುವ ಆಸ್ಪತ್ರೆಯಂತೆ. ಇಂತಹ ಆಸ್ಪತ್ರೆಯಲ್ಲಿ ಈ ರೀತಿಯ ಆಪರೇಷನ್ ಮಾಡುವಂತಿಲ್ಲ. ದುಡ್ಡಿನಾಸೆಗೆ ಅಡ್ಮಿಷನ್ ಮಾಡಿ ಜೀವ ತೆಗೆಯುತ್ತಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖ.
ಡಾಕ್ಟರ್
ಇಲ್ಲ ಸರ್, ಒಂದು ನಿಮಿಷ ರೀ.
ನರ್ಸಿಂಗ್ ಹೋಮ್ ಅಂತಾರೆ ಇದು ಮಾಡ್ತಾರೆ ಅಷ್ಟೇ ಅವರು. ಡಾಕ್ಟರ್
81 9.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.